Shafi Saadi ಅವರೇ, ಹನ್ನೊಂದು ಅಪ್ಲಿಕೇಶನ್ ಹೋಗಿದ್ದಾವೆ ಸುಪ್ರೀಂ ಕೋರ್ಟ್ಗೆ.
ಎಸ್,
ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಡುತ್ತೋ ಅದನ್ನ ಒಪ್ಕೊಳ್ತೀರಾ?
ಇಲ್ಲ, ಒಪ್ಕೊಳ್ಳುವುದಂತ ಹೇಳಿದರೆ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಕಡೆಗೆ ನ್ಯಾಯಯುತವಾದಂಥ ಆದೇಶ ನೀಡುತ್ತೆ ಎಂಬ ದೊಡ್ಡ ಉಮೇದು, ಈ ಉಮೇದಲ್ಲಿ ಇಲ್ಲದಿದ್ದರೂ ಅದರ ಮೇಲೆ ನಮಗೆ ಉಮೇದಿದೆ, ಉಮೇದಿದೆ ನಮಗೆ.
No sir, apex court sir, apex court ಈ ದೇಶದ ಅತಿ ದೊಡ್ಡ ಕೋರ್ಟ್.
ಹೌದು,
ಆ ಕೋರ್ಟ್ ಏನು ಹೇಳುತ್ತೆ ಅದು ನಮಗೆ ಸಮ್ಮತಿ
ಬಾಬ್ರಿ ಮಸೀದಿಯಲ್ಲಿ ಒಪ್ಪಿಕೊಂಡಿದ್ದೀವಲ್ಲ ನಾವು.
ಅಲ್ಲ, ಹಂಗಿದ್ನು.
ಬಾಬ್ರಿ ಮಸೀದಿ ವಿಚಾರ ನಾಲ್ಕುನೂರು ವರ್ಷಗಳ ಕಾಲ ಮಸೀದಿಯಾಗಿತ್ತು, ರಾಮ ಜನ್ಮಭೂಮಿ ಅಂತ ಸುಪ್ರೀಂ ಕೋರ್ಟು ಇದು ಕೊಡ್ತು.
ಓಕೆ ಓಕೆ ಹ್ಞೂ ಹ್ಞೂ ನಡೆದಿಲ್ಲ.
ಏನು ಎಲ್ಲಿ ಹೋರಾಟ ನಡೆದಿದೆ? ಅಯೋಧ್ಯೆ ಇಲ್ಲ ಇಲ್ಲ. ಅದು ಅಲ್ಲ, ಅರೋ ಅಯೋಧ್ಯೆ ಟ್ರಸ್ಟಲ್ಲಿ ಒಬ್ಬ ಡಿ ಸಿ ಇರಬೇಕು ಅಜಿತ್, ಇದು ಸಾಂದರ್ಭಿಕವಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಡಿ ಸಿ ಹಿಂದೂ ಏತರನಾದರೆ ಆಗಬಾರ್ದು ಅಂತಿದೆ.
ಹ್ಞೂ ಹಾಂ ಹಾಂ ಒಂದು ನಿಮಿಷ, ಒಂದು ಹಾಂ ಎಸ್ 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 ಹಾಂ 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 ಅದೊಂದು ಕ್ಲಾರಿಟಿ ಸಿಕ್ಬಿಡಲಿ.
ಎಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟಲ್ಲಿ. ಇಲ್ಲಿ ನೀವು ಹೇಳ್ತೀರಾ ಇಬ್ಬರು ಮುಸಲ್ ಈ ಮುಸ ಮುಸ್ಲಿಮೇತರರು ಬೇಕು ಅಂತ.
ರಾಮ ಮಂದಿರದ ಟ್ರಸ್ಟು, ಎಸ್, ರಾಮ ಮಂದಿರದ ಟ್ರಸ್ಟು ಇನ್ಯಾವುದೋ ಟ್ರಸ್ಟಿಗೆ ಬೇರೆ ಬೇರೆ ಅವರ ಆಸ್ತಿಗಳನ್ನು ತಮ್ಮದು ಅಂತ ಹೇಳೋ ಅಧಿಕಾರ ಇಲ್ಲ ಸರ್.
ಇಲ್ಲ ಅಲ್ಲ ಅಲ್ಲಲ್ಲ ತಮ್ಮ, ಅಲ್ಲ, ಬೇರೆ ಬೇರೆಯವರ ಆಸ್ತಿ ನಮ್ದು ಅಂತ ಹೇಳುವ ಅಧಿಕಾರ ವಕ್ಫ್ ಬೋರ್ಡ್ಗೂ ಇಲ್ಲ.
ವಕ್ಫ್ ಬೋರ್ಡಿಗಿದೆ ಅಧಿಕಾರ, ವಕ್ಫ್ ಬೋರ್ಡಿಗಿದೆ. ಆದ್ದರಿಂದ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಹಾಂ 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 ಅದಕ್ಕೆ ರಾಮ ಮಂದಿರ ರಾಮ ಮಂದಿರ ಟ್ರಿಬ್ಯುನಲ್ ಇಲ್ಲ, ರಾಮ ಮಂದಿರ ಟ್ರಿಬ್ಯುನಲ್ ಇಲ್ಲ, ವಕ್ಫ್ ಟ್ರಿಬ್ಯುನಲ್ ಇದೆ.
ದಾಖಲೆ ಇದ್ದ ಆಸ್ತಿಗಳಿಗೆ ಮಾತ್ರ ವಕ್ಫ್ ಬೋರ್ಡು ಅದರ ಏನು ಅಸ್ತಿತ್ವವನ್ನು ಹೇಳಿದೆ. ಮಾಡಿ ಮಾಡಿ.